Muniyappa Ramesh Kumar ಬಣ ಬಡಿದಾಟ. ಶಾಸಕರ ರಾಜೀನಾಮೆ ಪ್ರಹಸನಕ್ಕೆ ಕೈಪಡೆ ಕಂಗಾಲು. ಮುನಿಯಪ್ಪ ಅಳಿಯ ಚಿಕ್ಕ ಪೇದಣ್ಣನಿಗೆ ಟಿಕೆಟ್ ಬ್ರೇಕ್. ಧಾರವಾಡದಲ್ಲಿ ಬಿಸಿತುಪ್ಪವಾದ ದಿಂಗಾಲೇಶ್ವರ ಸ್ವಾಮೀಜಿ. ಕ್ಷೇತ್ರ ಬದಲಾವಣೆಗೆ ದಿಂಗಾಲೇಶ್ವರ ಬಣ ಆಗ್ರಹ. ಬದಲಾವಣೆ ಮಾತೇ ಇಲ್ಲ, ಮಾತಾಡ್ತೇನೆ ಎಂದರು ರಾಜಾ ಹುಲಿ. ದಿನದಿಂದ ದಿನಕ್ಕೆ ರಂಗೇರಿದ ತುಮಕೂರು ಲೋಕಸಭಾ ಅಖಾಡ. ಸಂಧಾನಕ್ಕೆ ಸೋಮಣ್ಣ ಸರ್ಕಸ್ ಮಾಧುಸ್ವಾಮಿ ಭೇಟಿ. ಮಾಧುಸ್ವಾಮಿ ಅದೇ ರಾಗ ಅದೇ ಹಾಡು ಮುನಿಸು. ಚಿತ್ರದುರ್ಗ ಲೋಕಸಭಾ ಕಣಕ್ಕೆ ಗೋವಿಂದ ಕಾರಜೋಳ. ಮತ್ತೆ ಹೊರಗಿನವರಿಗೆ ಟಿಕೆಟ್ ಘೋಷಿಸಿದ ಬಿಜೆಪಿ. ಸಂಸದ ನಾರಾಯಣಸ್ವಾಮಿಗೆ ಟಿಕೆಟ್ ಮಿಸ್. ಲೋಕಸಭಾ ಅಖಾಡದಲ್ಲಿ ಬಂಡಾಯದ ಬೇಗುದಿ. ಹಾಸನದಲ್ಲಿ ರಾಜಣ್ಣ ಭಾಷಣಕ್ಕೆ ಕಾರ್ಯಕರ್ತರ ಅಡ್ಡಿ. ರಾಯಚೂರಿನಲ್ಲಿ ಬಿವಿ ನಾಯಕ್ ಬೆಂಬಲಿಗರ ಡೀಸೆಲ್ ಹೈಡ್ರಾಮಾ.